ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಮೇಜರ್ ಸರ್ಜರಿ ಆಗಿದೆ. ಹೊಸ ವರ್ಷಕ್ಕೂ ಮುನ್ನವೇ ಮೂವತ್ತೇಳು I P ಎಸ್ಗಳ ವರ್ಗಾವಣೆಯಾಗಿದೆ. ಕೆಲ I P S ಅಧಿಕಾರಿಗಳಿಗೆ ಮುಂಬಡ್ತಿಯನ್ನು ನೀಡಿ, ಅಂದರೆ ಪ್ರಮೋಷನ್ ಅನ್ನು ನೀಡಿ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಬೆಂಗಳೂರು C C B ಹೆಚ್ಚುವರಿ ಆಯುಕ್ತ ಚಂದ್ರಗುಪ್ತ ಅವರು, ನೇಮಕಾತಿ ವಿಭಾಗದ ಡಿಜಿಪಿಯಾಗಿ ಕಮಲ್ ಪಂತ್ ಅವರು, ಹೀಗೆ ಒಂದಷ್ಟು ವರ್ಗಾವಣೆಯ ಆದೇಶ ಬಂದಿದೆ. ಸೊ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಆಗಿರುವಂತಹ ಮೇಜರ್ ಸರ್ಜರಿ ಇದು. ಹೊಸ ವರ್ಷಕ್ಕೂ ಮುನ್ನವೇ ವರ್ಗಾವಣೆಯ ಆದೇಶ ಬಂದಿದೆ. ಮೂವತ್ತೇಳು I P ಎಸ್ಗಳ ವರ್ಗಾವಣೆಯಾಗಿದೆ. ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಮೇಜರ್ ಸರ್ಜರಿ ಆಗಿರುವಂಥದ್ದು ಹೊಸ ವರ್ಷಕ್ಕೂ ಮುನ್ನವೇ ಆಗಿರುವಂತಹ ವರ್ಗಾವಣೆ ಇದು. ಮೂವತ್ತೇಳು I P S ಅಧಿಕಾರಿಗಳ ವರ್ಗಾವಣೆಯನ್ನ ಮಾಡಲಾಗಿದೆ. ಕೆಲ I P S ಅಧಿಕಾರಿಗಳಿಗೆ ಪ್ರಮೋಷನ್ ಅನ್ನ ನೀಡಿ ವರ್ಗಾವಣೆಯನ್ನ ಮಾಡಲಾಗಿದೆ. ಯಾವ್ಯಾವ ಬದಲಾವಣೆ ಆಗಿದೆ ಅಂತ ನಾವು ನೋಡ್ತಾ ಹೋಗೋದಾದ್ರೆ ನೋಡಿ, ಬೆಂಗಳೂರು C C B ಹೆಚ್ಚುವರಿ ಆಯುಕ್ತರಾಗಿ ಚಂದ್ರಗುಪ್ತಾ ಅವರು, ನೇಮಕಾತಿ ವಿಭಾಗದ ಡಿಜಿಪಿಯಾಗಿ ಕಮಲ್ ಪಂತ್, ಇನ್ನು ಕರ್ನಾಟಕ ರೋಡ್ ಸೇಫ್ಟಿ ವಿಭಾಗದ ಸ್ಪೆಷಲ್ ಕಮಿಷನರ್ ಆಗಿ ಅಲೋಕ್ ಕುಮಾರ್, ಹಾಗೆಯೇ ಬಿ ಎಂ ಟಿ ಎಫ್ ಆಗಿ ಎ ಡಿ ಜಿ ಪಿ ಆಗಿ ಸೀಮಂತ್ ಕುಮಾರ್ ಸಿಂಗ್ ಅವರನ್ನ, ಹಾಗೆಯೇ ಹೋಮ್ ಗಾರ್ಡ್ ಹಾಗೂ ಸಿವಿಲ್ ಡಿಫೆನ್ಸ್ ಎ ಡಿ ಜಿ ಪಿ ಆಗಿ ಹರಿಶೇಖರನ್ ಅವರನ್ನ ವರ್ಗಾವಣೆ ಮಾಡಲಾಗಿದೆ. ಇನ್ನು ಅಗ್ನಿಶಾಮಕ ಮತ್ತು ತುರ್ತು ಸೇವೆ ಎ ಡಿ ಜಿ ಪಿ ಆಗಿ ನಂಜುಂಡಸ್ವಾಮಿ ಅವರನ್ನ, ಬೆಂಗಳೂರು C C B ಹೆಚ್ಚುವರಿ ಪೊಲೀಸ್ ಆಯುಕ್ತರಾಗಿ ಚಂದ್ರಗುಪ್ತ I G P ಇವರನ್ನ ನೇಮಕ ಮಾಡಲಾಗಿದೆ. ಇನ್ನು ತ್ಯಾಗರಾಜನ್ ದಾವಣಗೆರೆ ಪೂರ್ವ ವಲಯ I G P ಆಗಿ ನೇಮಕ ಮಾಡಲಾಗಿದೆ. ಇನ್ನು ಅಮಿತ್ ಸಿಂಗ್ ಮಂಗಳೂರು ಪಶ್ಚಿಮ ವಲಯ I G P ಆಗಿ ನೇಮಕ ಮಾಡಲಾಗಿದೆ. ನೀವು ಆ ದೃಶ್ಯದಲ್ಲಿ ಗಮನಿಸಬಹುದು, ಪೊಲೀಸ್ ಇಲಾಖೆಯಲ್ಲಿ ವರ್ಗಾವಣೆ ಅನ್ನೋದಾಗಿದೆ. ಮೂವತ್ತೇಳು I P S ಅಧಿಕಾರಿಗಳ ವರ್ಗಾವಣೆಯಾಗಿರುವಂಥದ್ದು. ಆ ಆದೇಶದ ಪ್ರತಿಯನ್ನು ನೀವಿಲ್ಲಿ ಗಮನಿಸ್ತಾ ಇದ್ದೀರಿ. ಇನ್ನು ಇಂಟೆಲಿಜೆನ್ಸ್ ಡಿ I G ಆಗಿ ರವಿಕುಮಾರ್ ಅನ್ನು ನೇಮಕ ಮಾಡಲಾಗಿದೆ. ಹಾಗೆಯೇ ಅಮಿತ್ ಸಿಂಗ್ ಮಂಗಳೂರು ಪಶ್ಚಿಮ ವಲಯ I G P ಆಗಿ ನೇಮಕ ಮಾಡಲಾಗಿದೆ. ಒಟ್ಟು ಇವರಿಷ್ಟು ಜನ ಸೇರಿದಂತೆ ಮೂವತ್ತೇಳು I P S ಅಧಿಕಾರಿಗಳ ವರ್ಗಾವಣೆ ಮಾಡಿ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಹೊಸ ವರ್ಷದ ಪೂರ್ವದಲ್ಲೇ ಆಗಿರುವಂಥ ಹಿನ್ನೆಲೆಯಲ್ಲಿ ಕೆಲವರಿಗೆ ಮುಂಬಡ್ತಿ ಸಿಕ್ಕಿದೆ, ಅಂದರೆ ಪ್ರಮೋಷನ್ ಸಿಕ್ಕಿ ಈ ಆದೇಶ ಕೈಗೆ ಸಿಕ್ಕಿರುವುದರಿಂದ ಕೆಲವರಿಗೆ ಗುಡ್ ನ್ಯೂಸ್ ಆಗಿದೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.